A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬಿಜೆಪಿ ಮಂಡಲ ಅಧ್ಯಕ್ಷರಾಗಿ ಸಿದ್ದರಾಮ್ ಕಾಖಂಡಕಿ ಆಯ್ಕೆ. ಬಸವನ ಬಾಗೇವಾಡಿ ತಾಲೂಕು ಬಿಜೆಪಿ ಮಂಡಲದ ನೂತನ ತಾಲೂಕು ಅಧ್ಯಕ್ಷರನ್ನಾಗಿ ಉಕ್ಲಿ ಗ್ರಾಮದ ಬಿಜೆಪಿ ಮುಖಂಡ ಸಿದ್ದರಾಮ ಕಾಖಂಡಕಿ ಅವರನ್ನು ಆಯ್ಕೆ ಮಾಡಲಾಗಿದೆ ಅಂತ ವಿಜಯಪುರ ಜಿಲ್ಲಾಧ್ಯಕ್ಷ ಆರ್.ಎಸ್.ಪಾಟೀಲ್ ಕೊಚಬಾಳ ತಿಳಿಸಿದ್ದಾರೆ. ಅವರ ಆಯ್ಕೆಗೆ ಮಾಜಿ ಸಚಿವ ಎಸ್.ಕೆ.ಬೆಳ್ಳುಬ್ಬಿ ಅವರು ಸೇರಿದಂತೆ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಅಭಿನಂದನೆ ಸಲ್ಲಿಸಿದ್ದಾರೆ. ಈ ಕುರಿತು ಮಾಧ್ಯಮದ ಜೊತೆಗೆ ಮಾತನಾಡಿದ ನೂತನ ಅಧ್ಯಕ್ಷ ಸಿದ್ದರಾಮ್ ಕಾಖಂಡಕಿ ಅವರು, ಪಕ್ಷದ ಹಿರಿಯರು, ಮಾಜಿ ಸಚಿವರು, ಪಕ್ಷದ ಕಾರ್ಯಕರ್ತರು ನನ್ನ ಮೇಲೆ ಭರವಸೆಯನ್ನು ಇಟ್ಟು ತಾಲೂಕು ಅಧ್ಯಕ್ಷನ ಜವಾಬ್ದಾರಿಯನ್ನು ನೀಡಿದ್ದಾರೆ. ಅದಕ್ಕೆ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಬಾರದಂತೆ ಜವಾಬ್ದಾರಿಯನ್ನು ಮುನ್ನಡೆಸಿಕೊಂಡು ಹೋಗುತ್ತೇನೆ ಅಂತ ಹೇಳಿದರು.
ನಾನು ಶಿವರಾಮ್ ಹನುಮಂತ್ ಕಾಖಂಡಕಿ, ಬಸವನ ಬಾಗೇವಾಡಿ ಮಂಡಲದ ಅಧ್ಯಕ್ಷರು. ನಾನು 20 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತವಾಗಿದ್ದು ಕೆಲಸವನ್ನು ನಿಭಾಯಿಸಿದ್ದು, ಒಳ್ಳೆಯ ಕೆಲಸವನ್ನು ನೋಡಿ ನಮಗೆ ನಾನು ಹಲವಾರು ಹುದ್ದೆಗಳನ್ನು 20 ವರ್ಷಗಳಿಂದ ಹಲವಾರು ಹುದ್ದೆಗಳನ್ನು ಮಾಡುತ್ತಾ ಬಂದಿದ್ದೇನೆ. ಒಂದನೇದಾಗಿ ಯಾವುದಪ್ಪ ಅಂದ್ರೆ ಹಿಂದೂ ಇದು ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ 30 ತಿಂಗಳ ನಿಭಾಯಿಸಿದ್ದೇನೆ. ಆಮೇಲೆ ಪ್ರಧಾನ ಕಾರ್ಯದರ್ಶಿ ಆಗಿದ್ದನ್ನು ನೋಡಿ ಎಸ್.ಕೆ. ಬೆಳ್ಳೂರು ಸಾಹೇಬರು ನನ್ನ ಬಿಜಾಪುರ ಹಿಂದುಳಿದ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ಕೊಟ್ಟರು. ಅದನ್ನು 30 ತಿಂಗಳ ನಿಭಾಯಿಸಿದ್ದೇನೆ. ಆಮೇಲೆ ನಾನು ಬಸವನ ಬಾಗೇವಾಡಿ ಮಂಡಲದ ಕಾರ್ಯದರ್ಶಿಯನ್ನಾಗಿ ನೇಮಿಸಿದರು. ಅವಾಗೂ 40 ತಿಂಗಳ ಕಾಲ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇನೆ. ಇವು ಹಲವಾರು ಹುದ್ದೆಯನ್ನು ನೋಡಿ ಒಳ್ಳೆಯ ಕಾರ್ಯಚಟುವಟಿಕೆಯಲ್ಲಿ ಕಂಡು ಬಂದು ಬಸವನ ಬಾಗೇವಾಡಿ ಮಂಡಲದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು. ಈ ಅಧ್ಯಕ್ಷನನ್ನು ನೇಮಕ ಮಾಡಿದ್ದು ಎಸ್.ಕೆ. ಬೆಳ್ಳೂರು ಸಾಹೇಬರು ಹಾಗೂ ಆರ್.ಎಸ್. ಪಾಟೀಲ್ ಕೂಚಬಾಳ ಸಾಹೇಬರು ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ನಾನು ಒಳ್ಳೆಯ ರೀತಿಯಿಂದ ಸಂಘಟನೆಯನ್ನು ಮಾಡಿ ಈ ಪಕ್ಷಕ್ಕೆ ಹೂವು ತರುವ ಕೆಲಸ ಮಾಡುತ್ತೇನೆ, ಹುಲ್ಲು ತರುವ ಕೆಲಸ ಮಾಡುವುದಿಲ್ಲ. ಈ ಜವಾಬ್ದಾರಿ ಕೊಟ್ಟವರಿಗೆ ಚುಕ್ಕಿ ತರಲಾರ್ದಂಗೆ ನಾನು ಕೆಲಸವನ್ನು ನಿಭಾಯಿಸ್ತೇನೆ ಅಂತೇಳಿ ನಾನು ಸಿದ್ದರಾಮ ಹನುಮಂತ ಕಾಖಂಡಕಿ ಉಕ್ಲಿ, ಭಾರತೀಯ ಜನತಾ ಪಕ್ಷ ಬಸವನಬಾಗೇವಾಡಿ ಮಂಡಲದ ಅಧ್ಯಕ್ಷರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.